ಸ್ನೇಹಿತರೆ, ಅಡಿಕೆ ಕೃಷಿಯಲ್ಲಿ ಮುಖ್ಯವಾಗಿ ಒಂದು ಬೇಕಾಗಿರುವಂತಹ ಒಂದು ವ್ಯವಸ್ಥೆ ಅಂತ ಹೇಳಿದರೆ ನೀರಾವರಿ. ನಮಗೆ ಅಡಿಕೆ ಕೃಷಿಯಲ್ಲಿ ಬೇಕಾದಷ್ಟು ನೀರು ಇನ್ನಿತರ ಯಾವುದೇ ನಮ್ಮ ದಕ್ಷಿಣ ಕನ್ನಡದ ಕೃಷಿಯಲ್ಲಿ ಇಲ್ಲ ಸ್ನೇಹಿತರೆ. ನಾವಿಲ್ಲಿ ಗೇರು ಕೃಷಿ ಮಾಡ್ತೇವೆ, ಅದಕ್ಕೆ ನೀರು ಕೊಡಲಿಕ್ಕಿಲ್ಲ. ರಬ್ಬರ್ ಕೃಷಿ ಮಾಡ್ತೇವೆ, ಅದಕ್ಕೆ ನೀರು ಕೊಡಲಿಕ್ಕಿಲ್ಲ. ಹಾಗೆಯೇ ಇನ್ನಿತರ ಕೆಲವು ಕೃಷಿ ಇದ್ರೂ ಕೂಡ ನಮ್ಮ ದಕ್ಷಿಣ ಕನ್ನಡದಲ್ಲಿ ಅತಿ ಹೆಚ್ಚನ್ನು ಬಳಕೆ ಮಾಡುವಂತಹ ಒಂದು ಕೃಷಿ ಇದ್ದರೆ ಅದು ಅಡಿಕೆ ಕೃಷಿ ಸ್ನೇಹಿತರೆ. ಆದರೆ ಈಗ ಯಥೇಚ್ಛವಾಗಿ ಮಳೆ ಬರ್ತಾ ಉಂಟು, ನಮಗೆ ನೀರಿನ ಬಗ್ಗೆ ಯಾವುದೇ ತಲೆಬಿಸಿ ಇಲ್ಲ. ಆದರೆ ನಮ್ಮ ಕಡೆ ಈಗ ದಶಂಬರ್ ದಾಟಿ ಜನವರಿ ಬರುವಾಗಲೇ ನೀರಿನ ಸಮಸ್ಯೆ ಎದ್ದು ಕಾಣ್ತದೆ ಸ್ನೇಹಿತರೆ. ಇಷ್ಟು ಮಳೆ ಬಂದರೂ ಕೂಡ ಯಾವುದೇ ಒಂದು ಉಪಯೋಗ ಇಲ್ಲದಾಗೆ ಆಗ್ತದೆ. ಇದಕ್ಕೆ ಮುಖ್ಯ ಕಾರಣ ಅಂತ ಹೇಳಿದರೆ ನಮ್ಮ ಈ ಅಡಿಕೆ ಕೃಷಿ ಸ್ನೇಹಿತರೆ. ಅಡಿಕೆ ಕೃಷಿಯಲ್ಲಿ ಒಂದು ಸಮಸ್ಯೆ ಏನಂತ ಹೇಳಿದರೆ, ನಮಗೆ ಮಳೆಗಾಲದಲ್ಲಿ ಯಾವುದೇ ಕಾರಣಕ್ಕೂ ಅಡಿಕೆ ತೋಟದಲ್ಲಿ ಅಡಿಕೆ ಬುಡದಲ್ಲಿ ನೀರು ನಿಲ್ಲಬಾರ್ದು. ಹಾಗಾಗಿ ನಾವು ನೀರನ್ನು ಆದಷ್ಟು ಹರಿದು ಹೋಗುವಾಗ ವ್ಯವಸ್ಥೆಯನ್ನೇ ಮಾಡಬೇಕಾಗ್ತದೆ. ಇಲ್ಲದಿದ್ದರೆ ಬೇರೆ ಬೇರೆ ರೋಗಗಳೆಲ್ಲ ತುತ್ತಾಗ್ತದೆ ಅಡಿಕೆ ಗಿಡಕ್ಕೆ. ಎಲ್ಲ ಭತ್ತದ ಗದ್ದೆ ಇರುವಾಗ ಬೇಕಾದಷ್ಟು ನೀರು ಇಂಗ್ತಾ ಇತ್ತು ಸ್ನೇಹಿತರೆ, ನೀರಿನ ಯಾವುದೇ ಸಮಸ್ಯೆ ಕೂಡ ಬರ್ತಾ ಇರಲಿಲ್ಲ. ಅಡಿಕೆ ಕೃಷಿ ಯಥೇಚ್ಛವಾಗಿರುವುದರಿಂದ ನಮಗೆ ಬೋರ್ವೆಲ್ನ ಅಗತ್ಯತೆ ಕೂಡ ಬಂತು. ಯಾಕಂತ ಹೇಳಿದರೆ ಬಾವಿ ಕೂಡ ಅಷ್ಟು ನಮಗೆ, ನಾವು ಕೃಷಿಯನ್ನು ವಿಸ್ತರಣೆ ಮಾಡ್ತಾ ಹೋಗುವಾಗ ನಮ್ಮ ಬಾವಿ ನೀರು ಕೂಡ ಯಾವುದೇ ಲೆಕ್ಕಕ್ಕಿಲ್ಲದಂತಾಯಿತು. ಆ ನಂತರ ಏನಾಯಿತು ಅಂತ ಹೇಳಿದರೆ, ಬೋರ್ವೆಲ್ಗಳು ಬಂದ ನಂತರ ಸ್ನೇಹಿತರೆ ಇನ್ನೊಂದು ಸಮಸ್ಯೆ ಏನಂತ ಹೇಳಿದರೆ, ಇದ್ದ ಬದ್ದ ಬಾವಿಗಳೆಲ್ಲ ಬರಡಾಗ್ತಾ ಬಂತು. ಸ್ನೇಹಿತರೆ, ನಾವು ಮಳೆಗಾಲದಲ್ಲಿ ಎಷ್ಟು ಭೂಮಿಗೆ ನೀರಿಂಗಿಸ್ತೇವೆಯೋ ಅಷ್ಟು ನಮ್ಮ ಭೂಮಿಯ ಅಂತರ್ಜಲ ಹೆಚ್ಚಾಗುವುದರಲ್ಲಿ ಯಾವುದೇ ಸಂಶಯ ಇಲ್ಲ ಸ್ನೇಹಿತರೆ. ನಾನು ಇಲ್ಲಿ ನೋಡಿ ದೊಡ್ಡ ಮಟ್ಟದಲ್ಲಿ ನೀರಿಂಗಿಸ್ತಾ ಇದ್ದೇನೆ. ಇಲ್ಲಿ ಹೆಚ್ಚು ಕಡಿಮೆ ಒಂದು 10 ಸೆಂಟ್ಸ್ ಜಾಗದಲ್ಲಿ ನೀರು ನಿಲ್ತಾ ಇದೆ ಸ್ನೇಹಿತರೆ ಮಳೆಗಾಲದಲ್ಲಿ. ಆದರೆ ಭೂಮಿಯ ಒಳರಚನೆ ಹೇಗಿರ್ತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ ಸ್ನೇಹಿತರೆ. ಯಾಕಂತ ಹೇಳಿದರೆ ಇಲ್ಲಿ ನಾನು ನನ್ನ ಜಾಗದಲ್ಲಿ ನೀರಿಂಗಿಸಿದ್ರೂ ಕೂಡ ಇದು ನನಗೆ ಲಾಭ ಆಗ್ತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ ಯಾವುದೇ ಕಾರಣಕ್ಕೂ. ಅಂತ ಹೇಳಿದರೆ ಭೂಮಿಯ ಒಳರಚನೆಯ ಕ್ರಮ ಹೇಗಿದೆ ಅಂತ ಯಾರಿಗೂ ಹೇಳಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾವೇನು ಮಾಡಬೇಕಂತ ಹೇಳಿದರೆ, ಪ್ರತಿಯೊಬ್ಬರು ರೈತರು ಕೃಷಿಕರು ಮಳೆಗಾಲದಲ್ಲಿ ನಮಗೆ ಎಷ್ಟು ಸಾಧ್ಯನಾ ಅಷ್ಟು ನಮಗೆ ಭೂಮಿಗೆ ನೀರಿಂಗಿಸುವಂಥ ಒಂದು ಪ್ರಯತ್ನ ಮಾಡಿದರೆ ಒಬ್ಬರ ನೀರಿಂಗಿಸುವಿಕೆಯ ಲಾಭ ಇನ್ನೊಬ್ಬ ರೈತನಿಗೆ ದೊರೆತು ಎಲ್ಲರೂ ಮಾಡಿದರೆ ಪ್ರತಿಯೊಬ್ಬರಿಗೂ ಅದರ ಲಾಭ ಖಂಡಿತ ದೊರಕ್ತದೆ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ನಮಗೆ ಮಳೆಗಾಲದಲ್ಲಿ ಎಷ್ಟೇ ಮಳೆ ಬಿದ್ದರೂ ಕೂಡ ನಮಗೆ ಒಂದು ಸ್ವಲ್ಪನೂ ನೀರಿಂಗಿಸುವ ಒಂದು ನೆನಪೇ ಬರುವುದಿಲ್ಲ. ಯಾಕಂತ ಹೇಳಿದರೆ ಮಳೆಗಾಲದಲ್ಲಿ ನಮಗೆ ಬೇಕಾಬಿಟ್ಟಿಯಾಗಿ ನೀರೆಲ್ಲ ಕಡೆಯೂ ಸುಲಭದಲ್ಲಿ ದೊರೆಯುತ್ತಾ ಇರ್ತದೆ, ಅಡಿಕೆಗೆ ನೀರು ಹಾಕಲಿಕ್ಕಿಲ್ಲ. ಆದರೆ ಅದೇ ಜನವರಿ ಫೆಬ್ರವರಿ ತಿಂಗಳಾಗುವ ಹೊತ್ತಿಗೇನೆ ಈಗೀಗ ನಮ್ಮ ಬೋರ್ವೆಲ್ಗಳೆಲ್ಲ ಪುಟ್ಟುಗಾಡ್ತಾ ಉಂಟು, ಅಂದರೆ ಬರಡಾಗ್ತಾ ಉಂಟು. ಇದಕ್ಕೆ ಏನು ಮಾಡಬೇಕಂತ ಹೇಳಿದರೆ, ನಾವು ಆದಷ್ಟು ಬೋರ್ವೆಲ್ಗಳಿಗೆ ನಾವು ನೀರು ಇಂಗಿಸುವಂತಹ ಒಂದು ವ್ಯವಸ್ಥೆಯನ್ನು ಮಾಡ್ಬೋದು. ಬೋರ್ವೆಲ್ಗೆ ನೀರು ಫಿಲ್ಲಿಂಗ್ ಮಾಡ್ಬೋದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನನ್ನ ಬೋರ್ವೆಲ್ಗೆ ನಾನು ಮನೆಯ ಮಾಡಿನ ನೀರನ್ನು ಇಂಗಿಸುವಂತಹ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇನೆ. ಬನ್ನಿ, ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಯೋಣ.
ನೋಡಿ ಸ್ನೇಹಿತರೆ, ನನ್ನ ಬೋರ್ವೆಲ್ ಇಲ್ಲಿದೆ.
ಇಲ್ಲಿಗೆ ನಾನು ಈಗ ಒಂದು ಸರಳವಾಗಿ ಒಂದು ನೀರು ಇಂಗಿಸುವಂತಹ ಒಂದು ವಿಧಾನವನ್ನು ಅಳವಡಿಸಬೇಕಂತ ಇದ್ದೇನೆ. ಅತಿ ಕಡಿಮೆ ಖರ್ಚಿನಲ್ಲಿ ಮಾಡಬೇಕಂತ ಇದ್ದೇನೆ. ನೋಡಿ ಸ್ನೇಹಿತರೆ, ಇಲ್ಲಿಂದ ಕೇವಲ ಒಂದು 10-15 ಫೀಟ್ ಅಂತರದಲ್ಲಿ
ನನ್ನ ಕಾರ್ ಶೆಡ್ನ ಶೀಟ್ ಹಾಕದ ಒಂದು ಮಾಡು ಇದೆ.
ಇದರಿಂದ ನೇರವಾಗಿ ನೀರನ್ನು ಬೋರ್ವೆಲ್ಗೆ ಫಿಲ್ಲಿಂಗ್ ಮಾಡುವಂತಹ ಒಂದು ವಿಧಾನ. ಇದಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಸ್ನೇಹಿತರೆ, ಇದಕ್ಕೆ ನೋಡಿ ಇಂತಹ ಒಂದು ದಂಬೆ ಪೈಪ್ ಅಂತ ಹೇಳ್ತಾರೆ. ಅಂದರೆ ನಮ್ಮ PVC ಪೈಪನ್ನೇ ಇದು ಸಿಗ್ತದೆ, ರೆಡಿಮೇಡಾಗಿ ಕಟ್ ಮಾಡಿರ್ತಾರೆ. ಅದು ನಮಗೆ 20 ಫೀಟ್ ಉದ್ದಕ್ಕೆ ಸಿಗ್ತದೆ. ನನ್ನ ಮಾಡು ಕೂಡ ಹೆಚ್ಚು ಕಡಿಮೆ ಅಷ್ಟೇ ಇದೆ, 20 ಫೀಟ್ ಅಂತರದಲ್ಲಿ ಅಷ್ಟು ಉದ್ದ ಇದೆ. ಮತ್ತು ಇಂತಹ ಒಂದು ಕ್ಲ್ಯಾಂಪ್ ಬೇಕು ಇದಕ್ಕೆ. ಒಟ್ಟಾರೆಯಾಗಿ ಇಂತಹ PVC ಪೈಪಿಗೆ ಒಂದು ಪೀಸಿಗೆ ಇದು 6 ಇಂಚ್ ಅಗಲ ಇದೆ, ಇದಕ್ಕೆ 710 ರುಪೀಸ್. ಮತ್ತು ಇದು ಕ್ಲ್ಯಾಂಪಿಗೆ ಒಂದಕ್ಕೆ 75 ರೂಪಾಯಿನ ಇದೆ, ಬಿದ್ದಿದೆ ಅಷ್ಟೇ. ಇಂತಹದ್ದೊಂದು 4 ಬೇಕು ಇಂತಹದ್ದು. ಒಟ್ಟಾರೆಯಾಗಿ ಒಂದು 2-3 ಸಾವಿರ ರೂಪಾಯಿ ಖರ್ಚಿನಲ್ಲಿ ನಾನೀಗ ಒಂದು ಸರಳವಾಗಿ ಮತ್ತು ಅತಿ ಕಡಿಮೆ ಖರ್ಚಿನಲ್ಲಿ ಒಂದು ನೀರಿಂಗಿಸುವಿಕೆಯನ್ನು ಮಾಡಬೇಕಂತ ಇದ್ದೇನೆ. ಆಮೇಲೆ ಇಂತಹದೊಂದು ಎಂಡ್ ಕ್ಯಾಪಿನ ಟೈಪಲ್ಲಿ ಸಿಗ್ತದೆ. ಅಂದರೆ ಈ ಬದಿಗೆ ಇದನ್ನು ಸಿಕ್ಕಿಸಬೇಕು, ನಮ್ಮ ಅದರಲ್ಲಿ ದಂಬೆಯಲ್ಲಿ ಬಂದ ನೀರು ಇದರಿಂದ ಕೆಳಗೆ ಬರಲಿಕ್ಕೆ. ಮತ್ತು ಈಚೆ ಬದಿಗೆ ಹೀಗೆ ಈ ರೀತಿದು ಸಿಗ್ತದೆ, ನೀರು ಯಾವುದೇ ಕಾರಣಕ್ಕೂ ಈಚೆ ಬದಿಗೆ ಹೋಗಬಾರ್ದು ಅಂತ. ಇದನ್ನು ಪೈಪನ್ನ ಆ ಬದಿಗೆ ಸಿಕ್ಕಿಸಬೇಕಾಗ್ತದೆ. ನಿಮಗೆ ಮತ್ತು ಗಟ್ಟಿ ಸ್ವಲ್ಪ ಆಗಬೇಕಂತ ಹೇಳಿದರೆ ಒಂದು ಸಣ್ಣ ಸ್ಕ್ರೂ ಹಾಕ್ಬೋದು ಹೀಗೆ ನೋಡಿ. ಇದನ್ನು ಹೀಗೆ ತಿರುಗಿಸಬೇಕು ನೋಡಿ, ಈ ರೀತಿ ಬರ್ತದೆ. ನೀರು ಬಂದದ್ದು ಇಲ್ಲಿಂದ ಎಳೀತದೆ. ನನ್ನ ಸೆಟ್ಟಿಂಗ್ ಈ ರೀತಿ ಆಗಿದೆ ನೋಡಿ, ದಂಬೆಲ್ಲ ಕೂರಿಸಿ ಆಗಿದೆ ನೋಡಿ. ಇಲ್ಲಿ ನೀರು ಬರ್ತಾ ಇದೆ ನೋಡಿ. ಇನ್ನು ಇಲ್ಲಿ ಏನು ಮಾಡಬೇಕಂತ ಹೇಳಿದರೆ, ಈ ಭಾಗಕ್ಕೆ ನಾವು ಈ ರೀತಿಯ ಒಂದು ಪೈಪ್ ಹಾಕಬೇಕು ನಮ್ಮ ಬೋರ್ವೆಲ್ನವರೆಗೆ. ನೋಡಿ, ಈ ರೀತಿಯ ಪೈಪ್ ಹಾಕಿದ್ದೇನೆ. ಇಲ್ಲಿ ನನ್ನ ಹತ್ತಿರದಲ್ಲೇ ಇರುವುದರಿಂದ ನನಗೆ ಜಾಸ್ತಿ ಏನು ಪೈಪ್ ಯೂಸ್ ಆಗಲಿಲ್ಲ. ಇದು ಎಷ್ಟು ದೂರಕ್ಕೂ ಕೊಂಡೋಗ್ಬೋದು ನೋಡಿ. ಇಲ್ಲಿ ಏನು ಮಾಡಬೇಕಂತ ಹೇಳಿದರೆ, ನಾವೊಂದು ಇಲ್ಲಿ ಕೆಲಸ ಮಾಡಬೇಕಾಗ್ತದೆ. ನಮ್ಮ ಬೋರ್ವೆಲ್ನ ಇಲ್ಲಿ ಕಬ್ಬಿಣದ ಪ್ಲೇಟ್ ಇರ್ತದೆ, ಇದನ್ನು ಸ್ವಲ್ಪ ಜಾರಿಸಬೇಕು.
ನಾವು ಹಾಗೆ ಬಂದ ಪೈಪಿನಿಂದ ಬಂದ ನೀರನ್ನು ಹೀಗೆ ಎರಡು ಪಾಲು ಮಾಡಬೇಕು. ಒಂದೊಂದು ಇಂಚಿನ ಪೈಪಿನ ಹಾಗೆ ಆ ಸೆರೆಯಿಂದ ಒಂದು ಇಂಚಿನ ಪೈಪನ್ನು ಒಳಗೆ ಇಳಿಬಿಟ್ಟರೆ ನೇರವಾಗಿ ಬಂದು ಬೋರ್ವೆಲ್ನ ಒಳಗೆ ನೀರು ಬೀಳ್ತಾ ಇರ್ತದೆ.
ಸ್ನೇಹಿತರೆ, ಈ ಜಾಗಕ್ಕೆ ಏನು ಮಾಡಬೇಕು ಅಂತ ನಿಮಗೆಲ್ಲ ಇರಬಹುದು, ಇಲ್ಲಿ ಎಂಥ ವ್ಯವಸ್ಥೆ ಅಂತ. ಇದಕ್ಕಾಗಿ ಒಂದು ವಿಶೇಷ ಒಂದು ವಸ್ತು ಇದೆ ಸ್ನೇಹಿತರೆ, ಅತೀ ಕಡಿಮೆ ಖರ್ಚಿನಲ್ಲಿರುವಂತಹ ಒಂದು ವಸ್ತು. ಆ ಜಾಗಕ್ಕೆ ಇಂತಹ ಒಂದು ಫಿಲ್ಟರನ್ನು ಜೋಡಣೆ ಮಾಡಲಿಕ್ಕಿದೆ. ಈ ಸಾಧನವನ್ನು ತಯಾರಿ ಮಾಡಿದವರು ನಮ್ಮ ಊರಿನವರಾದ ಕೊಕ್ಕಡದವರೇ ಆದಂತಹ ಡೇವಿಡ್ ಜೈಮಿ ಎಂಬವರು ಸ್ನೇಹಿತರೆ. ಇವರ ವಿಶೇಷತೆ ಏನಂತ ಹೇಳಿದರೆ, ಇವರು ಅವರ ಮನೆಯಲ್ಲಿ 6ರಿಂದ 8 ವಿಧಾನದ ಮೂಲಕ ನೀರನ್ನು ಇಂಗಿಸಿ ಅದರಲ್ಲಿ ವಿಶ್ವ ದಾಖಲೆ ಮಾಡಿದ್ದಾರೆ ಸ್ನೇಹಿತರೆ.
ಅವರು ಈ ವಿಧಾನವನ್ನು ಇಂತಹ ಒಂದು ಸಾಧನವನ್ನು ನಮಗೆ ಅತಿ ಕಡಿಮೆ ಖರ್ಚಿನಲ್ಲಿ ತಯಾರಿಸಿ ಕೊಟ್ಟಿದ್ದಾರೆ. ನೋಡಿ, ಇದರಲ್ಲಿ ಅವರ ಮಾಹಿತಿ ಇದೆ ನೋಡಿ, ವಾಟರ್ ಕಪ್ ಅಂತ, rain water harvesting filter ಅಂತ, ಮಳೆ ನೀರು ಕೊಯ್ಲು ಫಿಲ್ಟರ್ ಅಂತ. ನೋಡಿ, ಬೇಕಾದರೆ ಅವರ ನಂಬರ್ ಇದೆ. ಅವರು ಕಳಿಸಿಕೊಡುವ ವ್ಯವಸ್ಥೆ ಏನಿಲ್ಲ, ಅವರ ಮನೆಗೆ ಬಂದರೆ ಇದನ್ನು ಖರೀದಿ ಮಾಡ್ಬೋದು. 1000 ರೂಪಾಯಿ ದರ ಹೇಳ್ತಾರೆ ಸ್ನೇಹಿತರೆ. ಇದಕ್ಕೆ ಅತ್ಯಂತ ಕಡಿಮೆ ಖರ್ಚಿನಲ್ಲಿ ನಮಗೆ ಅವರು ಇದನ್ನು ಒದಗಿಸಿ ಕೊಡ್ತಾರೆ. ಇದರಲ್ಲಿ ಏನು ವಿಶೇಷತೆ ಅಂತ ಹೇಳಿದರೆ, ಇದಕ್ಕೆ ಫಿಲ್ಟರ್ನಲ್ಲಿ ಈಗ ನೋಡಿ ಈ ರೀತಿ ಫಿಲ್ಟರ್ ಬರ್ತದೆ. ಇದಕ್ಕೆ ನಾವು ಮಾಡಿದ ನೀರನ್ನು ನೇರವಾಗಿ ಹೀಗೆ ಹಾಕಿದಾಗ ಇದು ಫಿಲ್ಟರ್ ಆಗಿ ಇಲ್ಲಿಂದ ಕೆಳಗೆ ಇಳಿದಾಗ ನಾವು ನಮ್ಮ ಪೈಪಿಗೆ ನೇರವಾಗಿ ಇದನ್ನು ಜೋಡಣೆ ಮಾಡಬಹುದು. ಬನ್ನಿ ಹೇಗೆ ಅಂತ ನೋಡೋಣ. ನೋಡಿ ಸ್ನೇಹಿತರೆ, ಹೀಗೆ ನೀರು ಹರಿತಾ ಇರ್ತದೆ. ನಾವು ಮಾಡಿದ್ದು ಹೀಗೆ ನೋಡಿ, ಇಲ್ಲಿಗೆ ಸಿಕ್ಕಿಸಿ ಬಿಟ್ಟರೆ ಆಯಿತು. ಇದು 2 ಇಂಚಿನ ಕ್ಲ್ಯಾಂಪ್ ನೋಡಿ, ಇಲ್ಲಿಗೆ ಹೀಗೆ ಕೂರಿಸಿಬಿಟ್ರೆ ಆಯಿತು. ನೋಡಿ, ರೆಡಿ, ಫಿಲ್ಟರ್ ರೆಡಿ. ಇನ್ನು ಹೀಗೆ ಮಾಡಿನಿಂದ ಬಿದ್ದಂತಹ ನೀರು ಇದರ ಮೂಲಕ ಬಂದು ನೋಡಿ, ಇದರ ಮೂಲಕ ಬಂದು ಇಲ್ಲಿಂದ ಕ್ಲೀನಾಗಿ ಶುದ್ಧ ನೀರು ಬರ್ತದೆ. ನಾವು ನೇರವಾಗಿ ನಮ್ಮ ಬೋರ್ವೆಲ್ಗೆ ಫಿಲ್ಲಿಂಗ್ ಮಾಡೋದು. ನೋಡಿ, ಇಲ್ಲಿಗೆ ಬಂದು ಇದರೊಳಗೆ ನೇರವಾಗಿ ಇಳೀತದೆ. ಇದಕ್ಕೆ ಏನು ದೊಡ್ಡ ವಿಷಯ ಇಲ್ಲ. ಸರಳವಾಗಿ, ಅತ್ಯಂತ ಸರಳವಾಗಿ, ಕಡಿಮೆ ಖರ್ಚಿನಲ್ಲಿ ನನಗೆ ಒಟ್ಟಾರೆಯಾಗಿ 2,500 ರೂಪಾಯಿ ಮುಗ್ದಿದೆ ಸ್ನೇಹಿತರೆ. ಪೈಪಿಗೆ 1,500, ಮಾಡಿನ ದಂಬೆ ಸೇರಿ ಹೇಳಿದ್ದು ನಾನು, ಮತ್ತು ಫಿಲ್ಟರಿಗೆ 1,000, ಒಟ್ಟಾರೆಯಾಗಿ 2,500 ರೂಪಾಯಿಯಲ್ಲಿ ನಮಗೆ ಬೋರ್ವೆಲ್ಗೆ ನೇರವಾಗಿ ಬೇಕಾದಷ್ಟು ನೀರು ಇಳೀತದೆ ಸ್ನೇಹಿತರೆ. ಹಾಗಾಗಿ ಇದು ನಮಗೆ ಸ್ವಂತಕ್ಕೆ ಒಂದು ಅತ್ಯುತ್ತಮ ನೀರ ಇಂಗಿಸುವ ವಿಧಾನ ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ನಾವು ಭೂಮಿಯಲ್ಲಿ ನೀರು ಇಂಗಿಸಿದ್ದು ನಮಗೆ ಸಿಗ್ತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ, ಆಗಲೇ ಹೇಳಿದ್ದೇನೆ ನಾನು. ಆದರೆ ನಾವು ನೇರವಾಗಿ ಬೋರ್ವೆಲ್ಗೆ ಬಿಟ್ಟ ನೀರು ಒಂದು ಅರ್ಧಕ್ಕರ್ಧವಾದರೂ ನಮಗೆ ಸಿಗ್ಬೋದಂತ ನಮಗೆ ಒಂದು ಆಶಾಭಾವನೆ ಸ್ನೇಹಿತರೆ. ಅರ್ಧಕ್ಕರ್ಧವಾದರೂ ನಮಗೆ ದೊರೆಯಬಹುದು ಅಂತ. ನಮಗೆ ದೊರೆಯದಿದ್ದರೂ ಪರವಾಗಿಲ್ಲ, ಯಾರಿಗಾದರೂ ಸಿಗ್ತದೆ ಅಂತ ಇಟ್ಕೊಂಡ್ರೆ ಎಲ್ಲರೂ ಈ ವಿಧಾನವನ್ನು ಅಳವಡಿಸಿದರೆ ನಮ್ಮ ಭೂಮಿಯಲ್ಲಿ ಅಂತರ್ಜಲ ಮಟ್ಟ ಖಂಡಿತವಾಗಿ ಏರ್ತದೆ ಸ್ನೇಹಿತರೆ, ಯಾವುದೇ ಸಂಶಯ ಇಲ್ಲ. ಹೀಗೆ ನಾವು ಮಾಡಿದರೆ, ನಾವೀಗ ನೀರು ಇಂಗಿಸುವ ವಿಧಾನದಲ್ಲಿ ಯಾರೂ ಅಷ್ಟೊಂದು ತಲೆಗೆಡಿಸಿಕೊಂಡಿಲ್ಲ. ಕೆಲವರು ಮಾತ್ರ ಈ ನೀರು ಇಂಗಿಸುವ ವಿಧಾನದಲ್ಲಿ ಸ್ವಲ್ಪ ಇಂಗಿಸ್ತಾರೆ ಹೊರತುಪಡಿಸಿದರೆ ಹೆಚ್ಚಿನವರು ಯಾರೂ ಕೃಷಿಕರು ಇದನ್ನು ಇಂತಹ ಒಂದು ವಿಷಯಕ್ಕೆ ತಲೆಯನ್ನೇ ಕೆಡಿಸಿಕೊಂಡಿಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಮಗೆ ಅಡಿಕೆ ಕೃಷಿ ಬೇಕಂತ ಇದ್ದರೆ ಎಲ್ಲರೂ ನೀರು ಇಂಗಿಸುವಂತಹ ವಿಷಯದಲ್ಲಿ ಗಮನ ಕೊಟ್ಟು ಅದೊಂದು ಅತ್ಯಂತ ಅಗತ್ಯವಾದ ಕೆಲಸ ಸ್ನೇಹಿತರೆ. ಯಾಕಂತ ಹೇಳಿದರೆ ನಾವು ಅಡಿಕೆ ತೋಟದಲ್ಲಿ ನಾವು ಬಳಸುವಷ್ಟು ನೀರನ್ನು ಯಾವ ಕೃಷಿಯಲ್ಲಿ ಬಳಸುವುದಿಲ್ಲ. ಹಾಗಾಗಿ ನಾವು ಅಡಿಕೆ ಕೃಷಿಗೆ ಬಳಸಿದ ನೀರು ಊರಿನಲ್ಲಿರುವಂತಹ ಎಲ್ಲ ಬಾವಿಗಳನ್ನು ಕೂಡ ಪೊಟ್ಟು ಮಾಡಿದೆ, ಬರಡು ಮಾಡಿದೆ. ಭವಿಷ್ಯದಲ್ಲಿ ಒಂದು ಅಡಿಕೆ ಕೃಷಿ ಇಲ್ಲದವರ ನೀರನ್ನು ನಾವು ಎಳೀತಾ ಇದ್ದೇವೆ. ಹಾಗಾಗಿ ಅವರ ಬಾವಿಗೂ ನೀರು ಹೋಗ್ತದೆ, ನಮಗೂ ಅಡಿಕೆ ಒಳ್ಳೆಯ ಇಳುವರಿ ಬರಬೇಕಾದ್ರೆ
ನೀರು ಅಗತ್ಯವೇ. ಮುಂದಿನ ದಿನಗಳಲ್ಲಿ ನೀರಿಲ್ಲದೆ ಎಷ್ಟೋ ಕೃಷಿ ನಾಶ ಆಗಲಿಕ್ಕೆ ಉಂಟಾ ಗೊತ್ತಿಲ್ಲ. ಹಾಗಾಗಿ ನೀರು ಇಂಗಿಸುವುದನ್ನು ಅಷ್ಟೊಂದು ವಿಷಯವನ್ನು ಅಷ್ಟೊಂದು ನಿರ್ಲಕ್ಷಿಸದೆ ಅದಕ್ಕೆ ಮುಖ್ಯ ಆದ್ಯತೆಯನ್ನು ಕೊಟ್ಟು ನಾವು ನೀರಿಂಗಿಸಿದರೆ ಸ್ನೇಹಿತರೆ, ಭವಿಷ್ಯದಲ್ಲಿ ಎಲ್ಲ ನಮಗೆ ಕೃಷಿಕರಿಗಂತಲ್ಲ, ಕುಡಿಯುವ ನೀರಿನ ಕೇವಲ ಒಂದು ಮನೆ ಇಟ್ಟು ಒಂದು ಬಾವಿ, ಸಣ್ಣ ಬಾವಿಯನ್ನು ಇಟ್ಟುಕೊಂಡು ಕುಡಿಯುವ ನೀರಿಗೂ ಕೂಡ ತತ್ವರ ಬಂದವರೆಗುವಂತಹ ಪರಿಸ್ಥಿತಿ ಇದೆ ಈ ಅಡಿಕೆ ಕೃಷಿಯಿಂದಾಗಿ ಸ್ನೇಹಿತರೆ. ಹಾಗಾಗಿ ನಾವೆಲ್ಲರೂ ಅಡಿಕೆಯಲ್ಲಿ ತೋಟ ಇದ್ದವರು ಇಲ್ಲದವರು ಎಲ್ಲರೂ ಅವರವರ ಸಾಮರ್ಥ್ಯಕ್ಕನುಗುಣವಾಗಿ ಕಡಿಮೆ ಖರ್ಚಿನಲ್ಲಿ ಈಗ ನೀರನ್ನು ಇಂಗಿಸ್ಬೋದು.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಗಂಟೆನೂ ಹೊಡೀರಪ್ಪ.
ಇನ್ನು ಬೆಲ್ಲು ಹೊಡಿಲಿಲ್ವೇ?